ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ಬರುವಂತಹ ಮನಿ ಪ್ಲ್ಯಾಂಟ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಜೊತೆಗೆ ಕಟ್ಟಿಂಗ್ ಪ್ಲ್ಯಾಂಟನ್ನು ನಾನಿಲ್ಲಿ ಯಾಕೆ ತಗೊಳ್ತಾ ಇದ್ದೀನಿ ಅಂದರೆ, ಒಂದು ರಿಟರ್ನ್ ಗಿಫ್ಟಿಗೆ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನು ತಗೊಳ್ತಾ ಇದ್ದೀನಿ. ಯಾವ ರೀತಿ ಪ್ಲ್ಯಾಂಟ್ಗಳನ್ನು ಅರೇಂಜ್ ಮಾಡ್ಕೊಳ್ಳೋದು ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. Welcome back my YouTube channel. ಪ್ಲ್ಯಾಂಟ್ಗಳಿಗೋಸ್ಕರನೇ ದೊಡ್ಡ ದೊಡ್ಡ ಪಾಟ್ಗಳಿಗೆ ಮನಿ ಪ್ಲ್ಯಾಂಟನ್ನು ಹಾಕಿಟ್ಟಿರೋದು. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಾಂಬಿನೇಷನ್ ಹೊಂದಿರುವಂತಹ ಮನಿ ಪ್ಲ್ಯಾಂಟನ್ನು ದೊಡ್ಡ ಪಾಟಿಗೆ ಹಾಕಿ ಅದಕ್ಕೆ ಸಪೋರ್ಟಿಗೂ ಕೂಡ ಬಂಬುನು ಕೂಡ ಕೊಟ್ಟಿರೋದ್ರಿಂದ ಪ್ಲ್ಯಾಂಟು ಕೂಡ ತುಂಬ ಹೆಲ್ದಿಯಾಗಿ ಮತ್ತು ಬುಷಿಯಾಗಿಯೂ ಕೂಡ ಬರ್ತಾ ಹೋಗುತ್ತೆ. ಎಲೆಗಳ ಸೈಜು ಕೂಡ ನೋಡ್ಬೋದು, ಒಂದಕ್ಕಿಂತ ಒಂದು ಎಲೆಗಳ ಸೈಜು ಕೂಡ ತುಂಬಾ ಡಿಫ್ರೆಂಟಾಗಿ ಇದೆ. ಪಾಟಲ್ಲಿದ್ದರೆ ಈ ಚಿಕ್ಕ ಚಿಕ್ಕ ಪಾಟಲ್ಲಿದ್ದಾಗ ಯಾವ ರೀತಿ ಎಲೆಗಳ ಸೈಜ್ ಇರುತ್ತೆ, ದೊಡ್ಡ ಪಾಟಿಗೆ ಬಂದಾಗ ಸೈಜ್ ಯಾವ ರೀತಿ ವೇರಿಯೇಷನ್ ಆಗುತ್ತೆ ಅಂತಲೂ ಕೂಡ ನೋಡ್ಬೋದು. ಜೊತೆಗೆ ಬ್ಯಾಂಬೋನು ಕೂಡ ಕೊಟ್ಟಿರೋದ್ರಿಂದ ಏನಾಗುತ್ತೆ, ಸಪೋರ್ಟ್ ಸಿಕ್ಕಿದ ತಕ್ಷಣ ಮನಿ ಪ್ಲ್ಯಾಂಟಿನ ಗ್ರೋತಿಂಗು ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಅದರಲ್ಲೂ ರಿಟರ್ನ್ ಗಿಫ್ಟಿಗೆ ಅವರು ಸೀಮಂತಕ್ಕೆ ರಿಟರ್ನ್ ಗಿಫ್ಟ್ ಹೇಳಿರೋದು, ಚಿಕ್ಕ ಪಾಟಿಗೆ ಅವರಿಗೆ ಪ್ಲ್ಯಾಂಟನ್ನು ಹಾಕ್ಕೊಡ್ಬೇಕು. ಪಾಟಲ್ಲಿರುವಂತಹ ಪ್ಲ್ಯಾಂಟನ್ನು ಡೈರೆಕ್ಟಾಗಿ ಹಾಕ್ಕೊಟ್ರೆ ಪಾಟನ್ನೇ ಕಾಣ್ತಾ ಇಲ್ಲ, ಆ ರೀತಿ ಆಯಿತು. ಹಾಗಾಗಿ ಈ ಥರ ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನು ಯೂಸ್ ಮಾಡಿ ಅವ್ರ ಪಾಟಿಗೆ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಪಾಟಿಗೆ ತಕ್ಕಂತೆ ಪ್ಲ್ಯಾಂಟು ಕೂಡ ಕಾಣ್ತಾ ಇರುತ್ತೆ. ಸ್ವಲ್ಪ ಚೆನ್ನಾಗಿಯೂ ಕೂಡ ಲುಕ್ ವೈಸ್ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಆ ಥರನೂ ಕೂಡ ಟ್ರೈ ಮಾಡಿ ನೋಡಿದೆ. ಡೈರೆಕ್ಟಾಗಿ ಪಾಟಲ್ಲಿರುವಂತಹ ಚಿಕ್ಕ ಪಾಟಲ್ಲಿರುವಂಥ ಮನಿ ಪ್ಲ್ಯಾಂಟನ್ನು ಯೂಸ್ ಮಾಡಿನೂ ಕೂಡ ಅಷ್ಟು ಲುಕ್ ಬರಲಿಲ್ಲ. ಹಾಗಾಗಿನೇ ಕಟ್ಟಿಂಗ್ ಪ್ಲ್ಯಾಂಟ್ಗಳಿಗೋಸ್ಕರನೇ ಹಾಕಿರುವಂಥ ಪ್ಲ್ಯಾಂಟ್ಗಳಲ್ಲಿ ಮೇಯ್ನು ಮೇನ್ ಮೇಲೆ ತುಂಬ ಚೆನ್ನಾಗಿ ಚಿಗುರು ಬಂದಿರೋದನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಲೂ ಕೂಡ ಎಲೆಗಳು ಒಂದು ಎರಡರಿಂದ ಮೂರು ಎಲೆಗಳಿರುವಂತಹದ್ದನ್ನೇ ಕಟ್ ಮಾಡ್ಕೊಳ್ತಾ ಇರೋದು. ತುಂಬ ಹರಡ್ಕೊಂಡು ಪ್ಲ್ಯಾಂಟ್ ಬರಬೇಕು ಅನ್ನೋದಾದರೆ ಮಾನ್ಸ್ಟಿಕ್ಕನ್ನು ಕೊಡಬೇಕು. ದೊಡ್ಡ ಪಾಟಿಗೆ ಮಾತ್ರ ಮಾನ್ಸ್ಟಿಕ್ಕು ಹಾಕ್ಕೊಳ್ಳೋದು ಅಂತ ಇಲ್ಲ. ಅದರಲ್ಲೂ ಕೂಡ ಮಾನ್ಸ್ಟಿಕ್ಕಲ್ಲೂ ಕೂಡ ನಿಮಗೆ ಸೈಜ್ಗಳು ಸಿಗುತ್ತೆ, ಸ್ಮಾಲು, ಮೀಡಿಯಮ್ ಮತ್ತು ಲಾರ್ಜ್ ಸೈಜು ಕೂಡ ಸಿಗುತ್ತೆ. ಈ ಮೂರು ಸೈಜಲ್ಲಿ ನಿಮ್ಮ ಪಾಟಿನ ಸೈಜಿಗೆ ಯಾವುದು ಸೂಟೇಬಲ್ ಆಗುತ್ತೆ ಆ ಮಾನ್ಸ್ಟಿಕ್ಕನ್ನು ಹಾಕೋದ್ರಿಂದ ಏನಾಗುತ್ತೆ, ಸ್ಟಿಕ್ಕಿಗೆ ಕಂಪ್ಲೀಟಾಗಿ ಕವರ್ ಆಗ್ತಾ ಬರುತ್ತೆ. ಫುಲ್ ಅದು ತೆಂಗಿನ ನಾರಿಂದ ಮಾಡಿರೋದ್ರಿಂದ ಏನಾಗುತ್ತೆ, ಕಂಪ್ಲೀಟಾಗಿ ಕವರ್ ಆಗೋದ್ರ ಜೊತೆಗೆ ನೀವು ವಾಟರ್ ಹಾಕ್ಕೊಬೇಕಾದ್ರೆ ಮಾನ್ಸ್ಟಿಕ್ಕಿಗೆ ಹಾಕಿದ್ರೆ ಸಾಕು, ಅದು ಬುಡೋದ್ವರೆಗೂ ಕೂಡ ನೀರನ್ನು ಬಿಟ್ಕೊಡುತ್ತೆ. ಮಾನ್ಸ್ಟಿಕ್ ಸಪೋರ್ಟ್ ಇರುವಂಥ ಪ್ಲ್ಯಾಂಟ್ಗಳಲ್ಲಿ ತುಂಬಾ ಡಿಫ್ರೆನ್ಸನ್ನು ನೋಡ್ಬೋದು. ಎಲೆಗಳಲ್ಲಾಗಿರ್ಬೋದು, ಅದರದ್ದು ಗ್ರೋತಿಂಗು ಕೂಡ ತುಂಬಾ ಚೇಂಜ್ ಇರುತ್ತೆ ಅಂತಲೇ ಹೇಳ್ಬೋದು. ಹ್ಯಾಂಗಿಂಗ್ ಪಾಟಲ್ಲೇ ನಿಮಗೆ ಬೇರೆ ರೀತಿಯ ಗ್ರೋತಿಂಗ್ ಇರುತ್ತೆ, ಮಾಮೂಲಿ ಪಾಟಲ್ಲ ನಿಮಗೆ ಬೇರೆ ರೀತಿಯ ಗ್ರೋತಿಂಗ್ ಪ್ಲ್ಯಾಂಟ್ ತೋರಿಸ್ತಾ ಹೋಗುತ್ತೆ. ಮಾನ್ಸ್ಟಿಕ್ಕಲ್ಲೇ ನಿಮಗೆ ಡಿಫ್ರೆಂಟಾಗಿಯೇ ಅದರದ್ದು ಗ್ರೋತಿಂಗ್ನ ನೋಡ್ಕೊಳ್ಬೋದು. ಎಲೆಗಳ ಸೈಜು ಕೂಡ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟಾಗಿರುತ್ತೆ. ಆಲ್ಮೋಸ್ಟ್ ಪಾಟ್ ಸೈಜು ಕೂಡ ತುಂಬಾ ಚಿಕ್ಕದಿರೋದ್ರಿಂದ ಅದಕ್ಕೆ ಸೂಟೇಬಲ್ ಆಗುವಂತಹ ಪ್ಲ್ಯಾಂಟ್ಗಳನ್ನು ಹಾಕಬೇಕು ಅಂತ ಅವರಿಗೆ ಮನಿ ಪ್ಲ್ಯಾಂಟನ್ನೇ ಬೇಕು ಅಂತ ಹೇಳಿರುವ ಕಾರಣದಿಂದ ಮನಿ ಪ್ಲ್ಯಾಂಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲೂ ವೈಟ್ ಪಾಟ್ಗೆ ಫುಲ್ ಗ್ರೀನ್ ಮನಿ ಪ್ಲ್ಯಾಂಟನ್ನು ಹಾಕಿ ಅಂತ ಹೇಳಿದರು. ಫುಲ್ಲು ಗ್ರೀನ್ ಮನಿ ಪ್ಲ್ಯಾಂಟು ಕೂಡ ಕಲೆಕ್ಟ್ ಮಾಡೋದು ತುಂಬಾ ಕಷ್ಟ. ಯಾಕೆ ಅಂದರೆ ತುಂಬ ಪಾಟ್ಗಳಿಗೆ ಅರೇಂಜ್ ಮಾಡೋದು ಸಲುವಾಗಿ, ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಅದರಲ್ಲೂ ಹೊಸ ಗ್ರೋತಿಂಗನ್ನು ಮಾತ್ರ ಕಟ್ ಮಾಡಿ ಹಾಕೊಳ್ತಿರೋದ್ರಿಂದ ತುಂಬಾ ಕಟ್ಟಿಂಗ್ ಪ್ಲ್ಯಾಂಟ್ ಬೇಕಾಗುತ್ತೆ. ಮಿನಿಮಮ್ಮು ಒಂದು ಹಂಡ್ರೆಡ್ ಕಟ್ಟಿಂಗ್ ಪ್ಲ್ಯಾಂಟ್ ಆದ್ರೂ ಬೇಕಾಗುತ್ತೆ. ಒಂದು ಪಾಟಿಗೆ ಎರಡು ಕಟ್ಟಿಂಗ್ ಪ್ಲ್ಯಾಂಟನ್ನಾದರೂ ಅರೇಂಜ್ ಮಾಡಬೇಕಾಗುತ್ತೆ. ಆವಾಗ ಸ್ವಲ್ಪ ಬುಷಿಯಾಗಿ ಪ್ಲ್ಯಾಂಟ್ ಕಾಣುತ್ತೆ. ಹಾಗಾಗಿನೇ ಒಂದು ಹಂಡ್ರೆಡ್ ಪ್ಲ್ಯಾಂಟಲ್ಲಿ ಇರುವಂತಹ ಕಟ್ಟಿಂಗ್ ಪ್ಲ್ಯಾಂಟನ್ನು ನಾನಿಲ್ಲಿ ತೊಗೊಂಡು ರಿಪೋರ್ಟಿಂಗ್ಗೆ ಬಳಸ್ಕೊಳ್ತಾ ಇದ್ದೇನೆ. ಮನಿ ಪ್ಲ್ಯಾಂಟನ್ನು ಕೂಡ ಪಾಟ್ ಸೈಜ್ಗಿಂತಲೇ ತುಂಬಾ ಚೆನ್ನಾಗೇ ಗ್ರೋತಿಂಗ್ ಸ್ಟಾರ್ಟ್ ಮಾಡಿತ್ತು. ಯಾಕೆಂದರೆ ನಾನು ಕಳೆದ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಚಿಕ್ಕ ಪಾಟಲ್ಲಿ ಎರಡು ಇಂಚು ಒಂದು ಇಂಚಿನ ಪಾಟಲ್ಲೇ ಯಾವ ರೀತಿ ಗ್ರೋತಿಂಗ್ ಸ್ಟಾರ್ಟ್ ಆಗಿತ್ತು ಅಂತ. ಯಾವ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಬಳಸ್ಕೊಂಡಿರಲಿಲ್ಲ. ಹಾಗಾಗಿ ಪಾಟಲ್ಲಿರುವಂತಹ ಪ್ಲ್ಯಾಂಟಿಗೆ ಸಾರಾಂಶನೂ ಕೂಡ ಸಾಲ್ತಾ ಇರಲಿಲ್ಲ. ಫರ್ಟಿಲೈಸರ್ ಎಷ್ಟು ಹಾಕಿದ್ರೂ ಕೂಡ ಪ್ಲ್ಯಾಂಟಿಗೆ ಅದು ಸಾಕಾಗ್ತಿರಲಿಲ್ಲ. ಯಾಕೆ ಅಂದರೆ ಕ್ವಾಂಟಿಟಿ ಮಣ್ಣಿಂದು ತುಂಬಾ ಕಡಿಮೆ ಇರೋದ್ರಿಂದ ಅದರಲ್ಲಿರುವಂತಹ ಪ್ಲ್ಯಾಂಟಿನ ಗ್ರೋತಿಂಗು ತುಂಬಾ ಜಾಸ್ತಿ ಆಗಿತ್ತು. ಹಾಗಾಗಿನೇ ಕಟ್ಟಿಂಗ್ ಪ್ಲ್ಯಾಂಟನ್ನು ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟಿಗೂ ಕೂಡ ಸ್ವಲ್ಪ ಮಟ್ಟಿಗೆ ರಿಲೀಫ್ ಅಂತ ಸಿಗುತ್ತೆ ಅಂತ ಅಂದ್ಕೊಂಡು ಅದರಲ್ಲಿರುವಂತಹ ಕಟ್ಟಿಂಗ್ ಪ್ಲ್ಯಾಂಟನ್ನು ತೊಗೊಳ್ತಾ ಇದ್ದೀನಿ. ಯಾಕೆ ಅಂದರೆ ಈಗ ಎರಡು ಇಂಚಿನಲ್ಲಿ ಇರುವಂತಹ ಪಾಟಲ್ಲಿ ಮಣ್ಣಿನ ಸಾರಾಂಶನೂ ಕೂಡ ಪ್ಲ್ಯಾಂಟಿಗೆ ಸಾಕಾಗ್ತಾ ಇರೋದಿಲ್ಲ. ಹಾಗಾಗಿ ಪ್ಲ್ಯಾಂಟು ಕೂಡ ತುಂಬ ಗ್ರೋತಿಂಗ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಬೇಗ ಪಾಟಲ್ಲಿರುವಂಥ ಮಣ್ಣು ಡ್ರೈ ಆಗೋದಾಗಿರ್ಬೋದು, ಗಿಡ ಡಲ್ ಆಗೋದು ಕೂಡ ಆಗ್ತಾ ಇರುತ್ತೆ. ಒಂಥರ ಟ್ರಿಮ್ ಅಂತಲೇ ಹೇಳ್ಬೋದು. ಪ್ಲ್ಯಾಂಟಿಗೂ ಕೂಡ ಒಂಥರ ಟ್ರಿಮ್ಮಿಂಗ್ ಕೊಡೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟು ಕೂಡ ಸ್ವಲ್ಪ ಬುಷಿಯಾಗಿಯೇ ಅದಕ್ಕೆ ಬೇಕಾಗಿರುವಂಥ ಸಾರಾಂಶನೂ ಕೂಡ ಪ್ಲ್ಯಾಂಟು ತೊಗೊಳ್ತಾ ಹೋಗುತ್ತೆ. ಮಳೆ ತುಂಬ ಇರೋದ್ರಿಂದ ಪಾಟಲ್ಲಿರುವಂಥ ಮಣ್ಣು ಕೂಡ ಸ್ವಲ್ಪ ಮಟ್ಟಿಗೆ ಫುಲ್ ಅನ್ನಿಸ್ತಾ ಇರಲಿಲ್ಲ, ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಹಾಗಾಗಿ ಎಕ್ಸ್ಟ್ರಾ ಮಣ್ಣನ್ನು ಕೂಡ ಪಾಟಿಗೆ ಆ್ಯಡ್ ಮಾಡಿದ್ವಿ. ನಾಲ್ಕು ಇಂಚಿನ ಪಾಟಲ್ಲಿರುವಂಥ ಮನಿ ಪ್ಲ್ಯಾಂಟನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕಟ್ಟಿಂಗ್ ಪ್ಲ್ಯಾಂಟನ್ನು ಯಾಕೆ ತೆಗಿಬೇಕು ಅಂದರೆ, ತುಂಬ ಲೆಂತಾಗಿ ಪ್ಲ್ಯಾಂಟ್ಗಳನ್ನು ಬಿಡ್ತಾ ಇದ್ರೆ ಏನಾಗುತ್ತೆ, ಎಲೆಗಳ ಮಧ್ಯೆ ಗ್ಯಾಪು ಕೂಡ ಜಾಸ್ತಿ ಆಗುತ್ತೆ, ಜೊತೆಗೆ ಎಲೆಗಳ ಸೈಜು ಕೂಡ ಚಿಕ್ಕದಾಗುತ್ತೆ. ಎಲ್ಲ ಕಲೆಕ್ಷನ್ ಮನಿ ಪ್ಲ್ಯಾಂಟ್ಗಳಿಗೂ ಕೂಡ ಎಕ್ಸ್ಟ್ರಾ ಮಣ್ಣನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಯಾಕೆ ಅಂದರೆ ಮಳೆಗಾಲದಲ್ಲಿ ಡೈರೆಕ್ಟಾಗಿ ಮಳೆಯ ನೀರು ಗ್ರೀನ್ ಮೆಸ್ಸಿಂದ ಕೆಳಗಡೆ ಬೀಳ್ತಾ ಇರೋದ್ರಿಂದ ಏನಾಗೋದು, ಪಾಟಲ್ಲಿ ಮಣ್ಣು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ಇರೋ ಸೈಜೇನೆ ಪಾಟಿನ ಸೈಜು ಒಂದು ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು, ಜಾಸ್ತಿ ಅಂದರೆ ಒಂದು ಐದು ಇಂಚಿನ ಪಾಟ್ ಸೈಜಲ್ಲಿ ಇರುತ್ತೆ ಮನಿ ಪ್ಲ್ಯಾಂಟು. ಹಾಗಾಗಿ ಏನಾಗುತ್ತೆ, ಮಳೆಗಾಲದಲ್ಲಿ ನೀರು ಅದಕ್ಕೆ ಡೈರೆಕ್ಟಾಗಿ ಬೀಳೋದ್ರಿಂದ ಮಣ್ಣು ಕಂಪ್ಲೀಟಾಗಿ ಪಾಟ್ ಫುಲ್ ಇರ್ತಾ ಇರಲಿಲ್ಲ. ಹಾಗಾಗಿನೇ ಈಗ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಎಲ್ಲ ಪಾಟಿಗೂ ಕೂಡ ಮಣ್ಣನ್ನು ಆ್ಯಡ್ ಮಾಡಿರೋದು. ಅದ್ರ ಜೊತೆಗೆ ಈ ಥರ ಟ್ರಿಮ್ ಮಾಡೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟು ಕೂಡ ತುಂಬ ಬುಷಿಯಾಗಿ ಬರುತ್ತೆ. ಇಲ್ಲಾಂದರೆ ಒಂದೇ ಕಡೆ ಒಂದು ಬಳ್ಳಿ ಥರ, ಒಂದು ಸ್ಟಿಕ್ ಥರ ಮಾತ್ರ ನಿಮಗೆ ಒಂದು ಬಳ್ಳಿ ಹಬ್ತಾ ಬರುತ್ತೆ, ಗಿಡ ಅಷ್ಟು ಹೆಲ್ದಿ ಅನ್ನಿಸ್ತಾ ಇರಲ್ಲ. ಈ ಥರ ಟ್ರಿಮ್ ಮಾಡೋದ್ರಿಂದ ಏನಾಗುತ್ತೆ, ಬುಷಿಯಾಗಿಯೂ ಕೂಡ ಕಾಣುತ್ತೆ. ಎಲೆಗಳ ಮಧ್ಯೆ ಗ್ಯಾಪನ್ನು ಕೂಡ ನೋಡ್ಬೋದು. ಕಂಪ್ಲೀಟಾಗಿ ತುಂಬ ಲೆಂತಿಯಾಗಿ ಬಿಟ್ಟರೆ ಏನಾಗುತ್ತೆ, ಬಳ್ಳಿಯಲ್ಲಿ ಗ್ಯಾಪ್ಗಳು ಕೂಡ ಜಾಸ್ತಿ ಆಗುತ್ತೆ. ಇಂಡೋರ್ ಪ್ಲ್ಯಾಂಟಲ್ಲಿ ಒಂದಾಗಿರುವಂತಹ ಮನಿ ಪ್ಲ್ಯಾಂಟನ್ನೇ ಅವ್ರು ಯಾಕೆ ಚೂಸ್ ಮಾಡಿದ್ದಾರೆ ಅಂದರೆ, ಮನೆ ಒಳಗಡೆ ಇಟ್ಕೊಳ್ಬೋದು. ಅದ್ರ ಜೊತೆಗೆ ರಿಟರ್ನ್ ಗಿಫ್ಟನ್ನು ಕೊಡಬೇಕಾದ್ರೆ ಒಳ್ಳೆಯ ಪ್ಲ್ಯಾಂಟನ್ನೇ ಕೊಡಬೇಕು. ಅದರಲ್ಲೂ ತುಂಬ ಟೈಮು, ಲಾಂಗ್ ಟೈಮು ಆ ಪ್ಲ್ಯಾಂಟು ಅವ್ರ ಹತ್ರ ಇರಬೇಕು, ಒಂದು ನೆನಪಿಗೆ ಉಳಿಬೇಕು ಅಂತಲೇ ಅವರು ಮನಿ ಪ್ಲ್ಯಾಂಟನ್ನು ಚೂಸ್ ಮಾಡಿ ಪಾಟನ್ನು ಕೂಡ ನಾನೇ ಚೂಸ್ ಮಾಡಿ ಈಗ ಪ್ಲ್ಯಾಂಟ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ಲ್ಯಾಂಟಲ್ಲಾಗಿರ್ಬೋದು, ಪಾಟಲ್ಲಾಗಿರ್ಬೋದು, ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ. ಕ್ವಾಲಿಟಿನ ಮೇಂಟೈನ್ ಮಾಡಿನೇ ಒಳ್ಳೆ ಪಾಟಿಗೇ, ಅದರಲ್ಲೂ ಫಸ್ಟ್ ಕ್ವಾಲಿಟಿ ಅಂತ ಸೆರಾಮಿಕ್ ಪಾಟಿಗೇ ಪ್ಲ್ಯಾಂಟ್ಗಳನ್ನು ಅರೇಂಜ್ ಮಾಡಿ ಕೊಡೋದು. ಯಾಕೆ ಅಂದರೆ ಮೇಯ್ನು ರಿಟರ್ನ್ ಗಿಫ್ಟ್ಗಳಲ್ಲಿ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಅವರೇ ಬಂದು ಈಗ ಸೆಲೆಕ್ಟ್ ಮಾಡಿ ಈಗ ನನಗೆ ಬೇಕು ಅಂತ ತೊಗೊಳ್ಬೇಕಾದ್ರೆ ಅವರು ಕ್ವಾಲಿಟಿ ವೈಸ್ ಆಗಿರ್ಬೋದು, ಇಲ್ಲ ಪ್ರೈಸ್ ವೈಸು ತೊಗೊಳ್ತಾರೆ, ಅದು ಓಕೆ ಅವರೇ ಚೂಸ್ ಮಾಡೋದ್ರಿಂದ. ಈಗ ರಿಟರ್ನ್ ಗಿಫ್ಟಿಗೆ ಯಾವ ಥರ ಆಗುತ್ತೆ ಅಂದರೆ, ಈಗ ಎಲ್ಲಿ ತೊಗೊಂಡ್ರಿ, ಯಾರು ರೆಡಿ ಮಾಡಿಕೊಟ್ಟಿದ್ದು ಅಂತಲೂ ಕೂಡ ಕೇಳ್ತಾರೆ. ಆವಾಗ ನಾವು ಈಗ ಕ್ವಾಲಿಟಿನ ಮೇಂಟೈನ್ ಮಾಡಿದ್ರೆ ಆವಾಗ ನಮಗೆ ನೆಕ್ಸ್ಟ್ ಆರ್ಡರ್ಗಳು ಕೂಡ ತುಂಬ ಚೆನ್ನಾಗೇ ಕೊಡ್ತಾರೆ ಅಂತೇಳಿ ನಾನಿಲ್ಲಿ ಬೆಸ್ಟ್ ಕ್ವಾಲಿಟಿನ ಅವರಿಗೆ ಚೂಸ್ ಮಾಡಿ ಹಾಕ್ಕೊಡ್ತಾ ಇದ್ದೀನಿ. ಅದರಲ್ಲೂ ಫ್ರೆಶ್ ಆಗಿರುವಂತಹ ಮನಿ ಪ್ಲ್ಯಾಂಟ್ ಕಟ್ಟಿಂಗ್ ಆಗಿರ್ಬೋದು, ಅದ್ರ ಜೊತೆಗೆ ಪಾಟಿಂದು ಕ್ವಾಲಿಟಿನೂ ಕೂಡ ಫಸ್ಟ್ ಕ್ವಾಲಿಟಿನೇ ನಾನು ಚೂಸ್ ಮಾಡಿದ್ದೀನಿ. ಈಗ ನರ್ಸರಿಗೆ ಬಂದು ಅವರೇ ಪ್ಲ್ಯಾಂಟ್ಗಳನ್ನು ತೊಗೊಂಡು ಪಾಟನ್ನು ಕೂಡ ಅವರೇ ಸೆಲೆಕ್ಟ್ ಮಾಡಿ, ಈಗ ಕೆಲವೊಬ್ಬರು ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಅವರಿಗೆ ಪ್ರೈಸ್ಗಿಂತನೂ ಕೂಡ ಪಾಟಿನ ಕಲೆಕ್ಷನ್ ಆಗಿರ್ಬೋದು, ಕ್ವಾಲಿಟಿನ ಅವರು ಚೆಕ್ ಮಾಡಿನೇ ತೊಗೊಳ್ತಾರೆ. ಕೆಲವು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕ್ವಾಲಿಟಿಗಿಂತನೂ ಕೂಡ ಅವರಿಗೆ ಪ್ರೈಸ್ ಕಡಿಮೆ ಇರಬೇಕಾಗತ್ತೆ. ಆವಾಗಲೂ ಕೂಡ ಎರಡು ಥರ ಪಾಟ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಕಡಿಮೆ ಪ್ರೈಸಿನ ಸೆರಾಮಿಕ್ ಪಾಟ್ಗಳು ಕೂಡ ಇದೆ, ಜಾಸ್ತಿ ರೇಟಿನ ಸೆರಾಮಿಕ್ ಪಾಟ್ಗಳು ಕೂಡ ಇದೆ. ತೂಕದಲ್ಲಿ ನಿಮಗೆ ಅದನ್ನು ತೊಗೊಂಡು ಕೈಲಿ ಇಟ್ಕೊಂಡಾಗ ಗೊತ್ತಾಗುತ್ತೆ, ವೆಯ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಪ್ರೈಸ್ ಇದಕ್ಕೆ ಕೊಡ್ಬೋದು ಅಂತ ನಿಮಗೇನೆ ಅನಿಸುತ್ತೆ. ಆ ಥರ ಇರುತ್ತೆ ಕ್ವಾಲಿಟಿಗಳು. ಸೆರಾಮಿಕ್ ಪಾಟಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಎರಡು ಕ್ವಾಲಿಟಿಯ ಪಾಟ್ಗಳನ್ನು ಇಟ್ಟಿರ್ತೀವಿ. ಅದರಲ್ಲಿ ಅವರಿಗೆ ಯಾವುದು ಇಷ್ಟ ಆಗುತ್ತೆ ಅದಕ್ಕೆ ಹಾಕ್ಕೊಡ್ತೀನಿ. ಆಲ್ಮೋಸ್ಟ್ ರಿಟರ್ನ್ ಗಿಫ್ಟಲ್ಲಿ ನಾನೇನು ಮಾಡ್ತೀನಿ ಅಂದರೆ ಆಲ್ಮೋಸ್ಟ್ ಬೆಸ್ಟನ್ನೇ ಸೆಲೆಕ್ಟ್ ಮಾಡಿ ಕೊಡ್ತೀನಿ. ಕ್ವಾಂಟಿಟಿ ನಮಗೆ ಕಡಿಮೆ ಆದ್ರೂ ಪರವಾಗಿಲ್ಲ, ಅವರಿಗೆ ಬೆಸ್ಟ್ ಪ್ಲ್ಯಾಂಟ್ ಆಗಿರ್ಬೋದು, ಪಾಟ್ ಆಗಿರ್ಬೋದು ಕೊಡಬೇಕು ಅಂತಲೇ ರಿಟರ್ನ್ ಗಿಫ್ಟನ್ನು ರೆಡಿ ಮಾಡ್ಕೊಳ್ಳೋದು. ಮನಿ ಪ್ಲ್ಯಾಂಟಿಗೆ ನಾನಿಲ್ಲಿ ಪಾಟ್ ಮಿಕ್ಸಿಗೆ ಕೋಕೋಪೀಟ್ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಮಟ್ಟಿಗೆ ಅಷ್ಟೇ ಕೋಕೋಪೀಟನ್ನು ಮಿಕ್ಸ್ ಮಾಡಿರುವಂತಹದ್ದು. ಪಾಟ್ ಸೈಜ್ ಕೂಡ ತುಂಬ ಚಿಕ್ಕಿರೋದ್ರಿಂದ ತುಂಬ ಟೈಮ್ವರೆಗೂ ನೀರನ್ನು ಹಿಡಿದಿಟ್ಕೊಳ್ಬೇಕು ಮಣ್ಣು ಅನ್ನೋ ಕಾರಣಕ್ಕೋಸ್ಕರ ಮಣ್ಣನ್ನು ಜಾಸ್ತಿ ಬಳಸಿ ಕೋಕೋಪೀಟಿನ ಪ್ರಮಾಣನ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಎರಡು ಇಡಿಯಷ್ಟು ಅಷ್ಟೇ ಮಣ್ಣು ಆ ಪಾಟಿಗೆ ಹಿಡಿತಾ ಇದ್ದಿದ್ದು. ಹಾಗಾಗಿನೇ ಒಂದು ಎರಡು ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನು ಅದಕ್ಕೆ ಸೇರಿಸಿ ಮಣ್ಣನ್ನು ಆ್ಯಡ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ಈಗ ಒಂದು ಫಿಫ್ಟೀನ್ ಡೇಸು ಇಲ್ಲ ಒಂದು ಮಂತ್ ಮೊದಲೇ ರಿಟರ್ನ್ ಗಿಫ್ಟಿಗೆ ಹೇಳಿಬಿಟ್ರೆ ಏನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಪಾಟಿಗೆ ಬೇರುಗಳು ಸೆಟ್ ಆಗಿಬಿಡುತ್ತೆ. ನಿಮಗೆ ಫ್ರೆಶ್ ಅನಿಸೋದ್ರ ಜೊತೆಗೆ ಜರ್ನಿಲೂ ಕೂಡ ಯಾವುದೇ ರೀತಿಯ ಡ್ಯಾಮೇಜು ಕೂಡ ಆಗೋದಿಲ್ಲ. ಆಲ್ಮೋಸ್ಟ್ ಯಾವುದೇ ರೀತಿಯ ರಿಟರ್ನ್ ಗಿಫ್ಟು ನೀವು ಕೊಡಬೇಕಾದ್ರೂ ಕೂಡ ಆರ್ಡರನ್ನು ಒಂದು ಮಂತ್ ಮೊದಲೇ ಕೊಡೋದ್ರಿಂದ ಏನಾಗುತ್ತೆ, ನಿಮಗೆ ತುಂಬ ಹೆಲ್ದಿಯಾಗಿ ಮತ್ತು ಫ್ರೆಶ್ ಆಗಿರುವಂತಹ ಪ್ಲ್ಯಾಂಟ್ಗಳು ಸಿಗುತ್ತೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಸಾಕು. ಆದ್ರೂ ಒಂದು ಮಂತ್ ಯಾಕೆ ಹೇಳ್ತೀನಿ ಅಂದರೆ, ಒಂದು ಬೇರುಗಳು ಯಾವುದೇ ರೀತಿಯ ಪ್ಲ್ಯಾಂಟ್ ಆಗಿರ್ಬೋದು, ಮನಿ ಪ್ಲ್ಯಾಂಟು, ಸ್ನೇಕ್ ಪ್ಲ್ಯಾಂಟಲ್ಲಿ ಈ ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳು ಸೆಟ್ ಆಗಿಬಿಡುತ್ತೆ ಒಂದು ಫಿಫ್ಟೀನ್ ಡೇಸಿಗೆ. ಆದರೆ ಔಟ್ಡೋರ್ ಪ್ಲ್ಯಾಂಟ್ಗಳು ಬೇಕಾಗಿರುತ್ತೆ. ಕೆಲವೊಬ್ಬರು ಒಂದು ವೀಕಲ್ಲೇ ಹೇಳಿದಾಗ ಅರೇಂಜ್ ಮಾಡ್ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಈಗ ತೊಗೊಂಡೋದ್ಮೇಲೆ ನಿಮಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಡ್ಯಾಮೇಜ್ ಆಗಬಾರ್ದಲ್ವ, ಹಾಗಾಗಿನೇ ಒಂದು ಫಿಫ್ಟೀನ್ ಡೇಸಿಂದ ಒಂದು ಮಂತಿನ ಮೊದಲೇ ಹೇಳಿದರೆ ತುಂಬಾ ಅನುಕೂಲ ಆಗುತ್ತೆ.
ಪ್ಯೂರ್ ಇಂಡೋರ್ ಪ್ಲ್ಯಾಂಟಲ್ಲಿ ಒಂದಾಗಿರುವಂತಹ ಮನಿ ಪ್ಲ್ಯಾಂಟ್ ಬಗ್ಗೆ ನಾನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸ್ಕೊಡ್ತೀನಿ. ಮಣ್ಣಿಗೆ ಹಾಕೊಂಡ್ರೆ ಮನಿ ಪ್ಲ್ಯಾಂಟ್ಗಳನ್ನು ಎಕ್ಸ್ಟ್ರಾ ಪ್ಲ್ಯಾಂಟು ಗ್ರೋತಿಂಗ್ನ ಸ್ಟಾರ್ಟ್ ಮಾಡ್ಕೊಡುತ್ತೆ. ಆದರೆ ನೀರಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಎಕ್ಸ್ಟ್ರಾ ಪ್ಲ್ಯಾಂಟ್ಗಳು ಗ್ರೋತ್ ಆಗೋದಿಲ್ಲ, ಬರೀ ಲೆಂತಿಯಾಗಿ ಪ್ಲ್ಯಾಂಟು ಬೆಳೀತಾ ಹೋಗುತ್ತೆ. ಸೇಮು ಲಕ್ಕಿ ಬ್ಯಾಂಬೋ ಯಾವ ರೀತಿ ಅದೇ ರೀತಿ ಅಂತಲೇ ಹೇಳ್ಬೋದು. ಲಕ್ಕಿ ಬ್ಯಾಂಬೋದಲ್ಲೂ ಆಗಿರ್ಬೋದು, ಮನಿ ಪ್ಲ್ಯಾಂಟಲ್ಲೂ ಆಗಿರ್ಬೋದು, ನೀರಲ್ಲಿ ಹಾಕಿ ಬೆಳೆಸೋದ್ರಿಂದ ಏನಾಗುತ್ತೆ, ಎಕ್ಸ್ಟ್ರಾ ಪ್ಲ್ಯಾಂಟ್ಗಳು ಗ್ರೋತ್ ಆಗ್ತಾ ಹೋಗೋದಿಲ್ಲ, ಸ್ಟಿಕ್ ಮಾತ್ರ ಉದ್ದ ಬೆಳೀತಾ ಹೋಗುತ್ತೆ. ಆದರೆ ಮಣ್ಣಲ್ಲಿ ಹಾಕಿ ಬೆಳೆಸೋದ್ರಿಂದ ಏನಾಗುತ್ತೆ, ಎಕ್ಸ್ಟ್ರಾ ಪ್ಲ್ಯಾಂಟ್ಗಳು ಕೂಡ ಗ್ರೋತಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಆದರೆ ಸ್ನೇಕ್ ಪ್ಲ್ಯಾಂಟಲ್ಲಿ ನೋಡ್ಬೋದು, ಅದು ಕೂಡ ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ ಆದ್ರೂ ಕೂಡ ನೀರಲ್ಲಿ ಹಾಕಿದ್ರೂ ಕೂಡ ಎಕ್ಸ್ಟ್ರಾ ಪ್ಲ್ಯಾನ್ ಪ್ಲ್ಯಾಂಟ್ ಅದರಲ್ಲಿ ಗ್ರೋ ಗ್ರೋತ್ ಆಗಿಬಿಡುತ್ತೆ. ಆದರೆ ಈ ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಲಕ್ಕಿ ಬ್ಯಾಂಬೋ ಪ್ಲ್ಯಾಂಟ್ ಆಗಿರ್ಬೋದು, ನೀರಲ್ಲಿ ಒಂದು ಸ್ಟಿಕ್ ಹಾಕಿದ್ರೆ ಒಂದು ಸ್ಟಿಕ್ಕೇ ಇರುತ್ತೆ. ಮಣ್ಣಿಗೆ ಒಂದು ಸ್ಟಿಕ್ ಹಾಕಿದ್ರೆ ನಿಮಗೆ ಮೂರಿಂದ ನಾಲ್ಕು ಸ್ಟಿಕ್ಕು ಸ್ಟಾರ್ಟ್ ಆಗುತ್ತೆ. ಮನಿ ಪ್ಲ್ಯಾಂಟಲ್ಲೂ ಕೂಡ ಎಲ್ಲ ರೀತಿಯ ಮನಿ ಪ್ಲ್ಯಾಂಟ್ಗಳು ಕೂಡ ಇಂಡೋರಲ್ಲೂ ಕೂಡ ಚೆನ್ನಾಗಿ ಬರುತ್ತೆ, ಔಟ್ಡೋರಲ್ಲೂ ಕೂಡ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳು ಇಂಡೋರಲ್ಲಿ ಔಟ್ಡೋರ್ಗಿಂತಲೂ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಲಿಮಿಟೆಡಾಗಿ ನೀರನ್ನು ಹಾಕ್ಕೊಳ್ಬೇಕಷ್ಟೇ. ಎಷ್ಟು ನೀರನ್ನು ಕಡಿಮೆ ಹಾಕ್ಕೊಂಡು ಫರ್ಟಿಲೈಸರ್ನ ನಾವು ಲಿಮಿಟೆಡಾಗಿ ಕೊಡ್ತಾ ಹೋಗ್ತೀವಿ, ಅದೇ ರೀತಿ ಪ್ಲ್ಯಾಂಟ್ಗಳು ಕೂಡ ಗ್ರೋತಿಂಗು ತುಂಬಾ ಚೆನ್ನಾಗಿ ಆಗುತ್ತೆ. ಕಟ್ಟಿಂಗ್ ಪ್ಲ್ಯಾಂಟ್ಗಳು ಕೂಡ ಸಾಲ್ಟೇಜ್ ಆಯಿತು. ಯಾಕೆಂದರೆ ತುಂಬ ಪಾಟ್ಗಳಿಗೆ ಅರೇಂಜ್ ಮಾಡೋದ್ರಿಂದ ಎರಡು ಮೂರು ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನು ಯೂಸ್ ಮಾಡಬೇಕಾಯಿತು. ಮತ್ತು ಹಂಡ್ರೆಡ್ ಪಾಟಲ್ಲಿ ಮತ್ತೆ ಕಟ್ಟಿಂಗ್ ಪ್ಲ್ಯಾಂಟನ್ನು ತೊಗೊಂಡು ಅರೇಂಜ್ ಮಾಡಬೇಕಾಯಿತು. ಅದರಲ್ಲೂ ಕಲರ್ ಕಾಂಬಿನೇಷನ್ ಅಂತೂ ಡಿಫ್ರೆಂಟಾಗಿ ಇದೆ. ಏಳು ಕಲರ್ ಕಾಂಬಿನೇಷನ್ ಮನಿ ಪ್ಲ್ಯಾಂಟ್ಗಳು ನಮ್ಮ ಹತ್ರ ಅವೈಲೇಬಲ್ ಇರೋದ್ರಿಂದ ಎಲ್ಲ ಮನಿ ಪ್ಲ್ಯಾಂಟ್ಗಳ ಕಟ್ಟಿಂಗನ್ನು ಕೂಡ ಯೂಸ್ ಮಾಡಿ ಅವರ ಪಾಟಿಗೆ ಅರೇಂಜ್ ಮಾಡಿರೋದು. ಒಂಥರ ಪಾಟಿಗೆ ಅರೇಂಜ್ ಮಾಡಿದ ಮೇಲೆ ತುಂಬಾ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಫುಲ್ಲು ಗ್ರೀನ್ ಇರಬೇಕು ಅಂತ ಅವ್ರು ಹೇಳಿದರು. ಆದರೆ ಮಿಕ್ಸ್ ಮ್ಯಾಚ್ ಆದ್ರೂ ಕೂಡ ತುಂಬಾ ಯೂನಿಕ್ಕಾಗಿ ಕಾಣ್ತಾ ಇತ್ತು ಎಲ್ಲ ಪಾಟ್ಗಳು ಕೂಡ. ಅದರಲ್ಲೂ ವೈಟ್ ಕಲರ್ ಪಾಟ್ಗಳಿಗೆ gold colour money plant, gold with white, green with white, complete green, ಈ ಥರ ಕಲರ್ ಕಾಂಬಿನೇಷನ್ ಹಾಕಿರೋದು ತುಂಬಾ ಬ್ಯೂಟಿಫುಲ್ಲಾಗಿ ಅನ್ನಿಸ್ತಾ ಇತ್ತು. ಹೊಸದಾಗಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಯೂಸ್ ಮಾಡ್ಕೊಳ್ತಿದ್ದೀನಿ ಅನ್ನೋದಾದರೆ, ನೀರಿಗೆ ಹಾಕೊಳ್ಳೋದಾದರೆ ಡೈರೆಕ್ಟಾಗಿ ನೀರಿಗೆ ಹಾಕೊಳ್ಳೋದ್ರಿಂದ ಯಾವುದೇ ರೀತಿಯಲ್ಲೂ ಕೂಡ ಗಿಡ ಡ್ಯಾಮೇಜ್ ಆಗೋದಿಲ್ಲ. ಆದರೆ ಮಣ್ಣಿಗೆ ಶಿಫ್ಟ್ ಮಾಡ್ಕೊಳ್ತೀನಿ ಅನ್ನೋದಾದರೆ ಮಣ್ಣು ಮತ್ತು ಕೋಕೋ ಪೀಟನ್ನು ಪಾಟ್ ಮಿಕ್ಸ್ ಆಗಿ ತೊಗೊಳ್ಬೇಕಾಗತ್ತೆ. ಕಂಪ್ಲೀಟಾಗಿ ಮಣ್ಣಿನ ಪ್ರಮಾಣ ಜಾಸ್ತಿ ಇರಬೇಕು. ಈಗ ಒಂದು ಕೆ ಜಿ ಮಣ್ಣು ತೊಗೊಂಡ್ರೆ ಒಂದು ಅರ್ಧ ಕೆ ಜಿಯಷ್ಟು ಕೋಕೋ ಪೀಟನ್ನು ಅದಕ್ಕೆ ಮಿಕ್ಸ್ ಮಾಡಿ ರಿಪೋರ್ಟಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಪ್ಲ್ಯಾಂಟು ನಿಮಗೆ ಒಂದು ವೀಕಲ್ಲೇ ಚೇಂಜಸ್ ಗೊತ್ತಾಗುತ್ತೆ. ಮಣ್ಣಲ್ಲಾಗಿರ್ಬೋದು, ವಾಟರಲ್ಲಾಗಿರ್ಬೋದು, ಒಂದು ವೀಕಲ್ಲೇ ವ್ಯತ್ಯಾಸಗಳು ಕಾಣುತ್ತೆ. ಮನಿ ಪ್ಲ್ಯಾಂಟು ಈ ರೀತಿ ಒಂದು ಇಂಚು ಎರಡು ಇಂಚಿನ ಪಾಟಲ್ಲಿ ಬುಷಿಯಾಗಿ ಬಂದಿದೆ ಅಲ್ವಾ, ಅದೇ ರೀತಿ ನೀವು ಕೂಡ ಬೆಳೆಸಬೇಕು ಅಂದರೆ ಮೇಯ್ನಾಗಿ ಫಿಫ್ಟೀನ್ ಡೇಸ್ ಇಲ್ಲ ಅಂದರೆ ಮಂತಿಗೆ ಒಂದ್ಸಲ ಫರ್ಟಿಲೈಸರ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ ಪಾಟ್ ಸೈಜ್ಗಿಂತನೂ ಕೂಡ ಪ್ಲ್ಯಾಂಟ್ ಲೆಂತಾಗಿ ಬೆಳಿಬಾರ್ದು. ಈಗ ಒಂದು ಇಂಚಿನ ಪಾಟ್ ಸೈಜಲ್ಲಿ ಒಂದೂವರೆ ಇಂಚಿನಷ್ಟು ಪಾಟಲ್ಲಿರುವಂತಹ ಪ್ಲ್ಯಾಂಟ್ ಲೆಂತಾಗಿ ಮನಿ ಪ್ಲ್ಯಾಂಟ್ ಕೆಳಗಡೆ ಬರ್ತಾ ಇದೆ ಅಂದರೆ ಗಿಡ ಡಲ್ ಆಗ್ತಾ ಹೋಗುತ್ತೆ. ಹಾಗಾಗಿ ಗಿಡದನ್ನು ಸ್ವಲ್ಪ ಟ್ರಿಮ್ಮೂ ಕೂಡ ಮಾಡ್ಕೊಳ್ಬೇಕಾಗತ್ತೆ. First of all first follow ಮಾಡಬೇಕಾಗಿರೋದು ಫರ್ಟಿಲೈಸರ್ನ ಆ್ಯಡ್ ಮಾಡ್ಕೊಳ್ಳೋದು ಫಿಫ್ಟೀನ್ ಡೇಸ್ ಇಲ್ಲ ಅಂದರೆ ಮಂತಿಗೆ ಎರಡು ಕಾಳಷ್ಟು, ಜೊತೆಗೆ ಟ್ರಿಮ್ನ ಮಾಡೋದು ಪ್ಲ್ಯಾಂಟನ್ನ. ಈ ರೀತಿ ಮಾಡ್ಕೊಳೋದ್ರಿಂದ ಎಕ್ಸ್ಟ್ರಾ ಮಣ್ಣನ್ನು ಕೂಡ ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಪ್ಲ್ಯಾಂಟು ಗ್ರೋತ್ ಆಗಿ ಬರುತ್ತೆ. ಜೊತೆಗೆ ಮತ್ತೆ ಮತ್ತೆ ರಿಪೋರ್ಟಿಂಗ್ ಮಾಡುವಂಥ ಅಗತ್ಯನೇ ಇಲ್ಲ. ನಾವು ಮಿನಿಮಮ್ಮು ನರ್ಸರಿ ಓಪನ್ ಆಗಿದ್ರಿಂದನೂ ಮನಿ ಪ್ಲ್ಯಾಂಟ್ಗಳನ್ನು ಇಟ್ಟಿದ್ದೀವಿ. ಒಂದೊಂದು ಕಲೆಕ್ಷನ್ನು ನರ್ಸರಿ ಓಪನ್ನಿಂದನೂ ಒಂದೊಂದು ಕಲೆಕ್ಷನ್ನು ಒಂದೆರಡು ಮೂರು ಉಳಿದಿದೆ ಪೆಂಡಿಂಗಲ್ಲಿ. ಆ ಪ್ಲ್ಯಾಂಟ್ ಆಗಿರ್ಬೋದು, ಹೊಸ್ದಾಗಿ ತಂದಿರುವಂತಹ ಪ್ಲ್ಯಾಂಟ್ ಆಗಿರ್ಬೋದು, ಯಾವುದೇ ರೀತಿಯ ಚೇಂಜಸ್ ನಮಗೆ ಕಾಣ್ತಾ ಇಲ್ಲ. ಯಾಕೆಂದರೆ ಎರಡೂ ಕೂಡ ಪ್ಲ್ಯಾಂಟ್ಗಳು ಒಂದೇ ರೀತಿಯೇ ಕಾಣಿಸ್ತಾ ಇದೆ. ಪಾಟ್ಗಳನ್ನು ರಿಪೋರ್ಟಿಂಗ್ ಮಾಡಿ ಫಿಫ್ಟೀನ್ ಡೇಸಿಂದ ಟ್ವೆಂಟಿ ಡೇಸ್ ಆಗ್ತಾ ಬಂತು. ಹಾಗಾಗಿ ಎಲ್ಲ ಪಾಟ್ಗಳನ್ನು ಕೂಡ ರಿಪೋರ್ಟಿಂಗ್ ಆದ ತಕ್ಷಣವೇ ರ್ಯಾಕ್ ಮೇಲೆ ಇಟ್ಟಿರೋದು. ಔಟ್ಸೈಡ್ ಇಟ್ಟಿರೋದ್ರಿಂದ ಮಳೆನೂ ಕೂಡ ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು. ಸ್ಪ್ರೇ ಮಾಡೋ ರೀತಿಯೇ ಮಳೆನೂ ಕೂಡ ಬರ್ತಿರೋದ್ರಿಂದ ಪ್ಲ್ಯಾಂಟಿಗೆ ನ್ಯಾಚುರಲ್ಲಾಗಿಯೇ ನೀರು ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ಜೊತೆಗೆ ನಾನಿಲ್ಲಿ ಎಲ್ಲ ಪಾಟ್ಗಳನ್ನು ಕೂಡ ಇಂಡೋರಲ್ಲಿ ಇಟ್ಕೊಂಡು ಈಗ ಒಂದೊಂದು ಪಾಟಲ್ಲಿ ಏನಾಗುತ್ತೆ ಅಂದರೆ ಪ್ಲ್ಯಾಂಟ್ ಸೆಟ್ ಆಗಿಲ್ಲ ಅಂದಿರುವಂತಹ ಪಾಟಲ್ಲಿ ಕಟ್ಟಿಂಗ್ ಪ್ಲ್ಯಾಂಟನ್ನು ಕೂಡ ಮತ್ತೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಆಲ್ಮೋಸ್ಟ್ ಒಂದು ಪಾಟಿಗೆ ಎರಡು ಕಟ್ಟಿಂಗ್ ಪ್ಲ್ಯಾಂಟು, ಮೂರು ಕಟ್ಟಿಂಗ್ ಪ್ಲ್ಯಾಂಟನ್ನು ಹಾಕಿದ್ವಿ. ಈಗ ಒಂದು ಕಟ್ಟಿಂಗ್ ಪ್ಲ್ಯಾಂಟು ತುಂಬ ಹೆಲ್ದಿಯಾಗಿ ಬಂದು ಒಂದು ಕಟ್ಟಿಂಗ್ ಪ್ಲ್ಯಾಂಟು ಹೆಲ್ದಿಯಾಗಿ ಬಂದಿಲ್ಲ ಅನ್ನುವಂಥ ಪಾಟಿಗೆ ಮತ್ತೆ ಕಟ್ಟಿಂಗ್ ಪ್ಲ್ಯಾಂಟನ್ನು ಆ್ಯಡ್ ಮಾಡ್ತಾ ಇರೋದು. ಯಾಕೆ ಅಂದರೆ ಪಾಟು ಕೂಡ ತುಂಬ ಬುಷಿಯಾಗಿ ಕಾಣಬೇಕು ಅಂತ ಕಾರಣಕ್ಕೋಸ್ಕರನೇ ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇರೋದು. ಈಗ ನಾನಿಲ್ಲಿ ಸ್ಟೋನ್ಸನ್ನು ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ದೊಡ್ಡ ಸೈಜಲ್ಲಿ ಸ್ಟೋನ್ಸ್ ಬರೋದ್ರಿಂದ ಇಲ್ಲಿ ಚಿಪ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಪ್ಸ್ ಆದರೆ ಏನಾಗುತ್ತೆ ಅಂದರೆ ಪಾಟಿಗೆ ತಕ್ಕಂತೆಯೇ ಚಿಪ್ಸನ್ನು ಕೂಡ ಅರೇಂಜ್ ಮಾಡ್ಕೊಳ್ಬೋದು. ಈಗ ಒಂದು ಕಟ್ಟಿಂಗ್ ಪ್ಲ್ಯಾಂಟ್ ಇರೋದ್ರಿಂದ ನಾನಿಲ್ಲಿ ಇನ್ನೊಂದು ಕಟ್ಟಿಂಗ್ ಪ್ಲ್ಯಾಂಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಬುಷಿ ಅನ್ನಿಸ್ತಾ ಇಲ್ಲ ಅಂತ ಪಾಟ್ಗಳಿಗೆ ಮಾತ್ರ ಕಟ್ಟಿಂಗ್ ಪ್ಲ್ಯಾಂಟನ್ನು ಯೂಸ್ ಮಾಡಿದ್ದು. ಆಲ್ಮೋಸ್ಟ್ ಪಾಟ್ಗಳಲ್ಲಿ ಒಂದು ಐದು ಪಾಟಲ್ಲಿ ಮಾತ್ರ ಪ್ಲ್ಯಾಂಟು ಬುಷಿ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಎಕ್ಸ್ಟ್ರಾ ಕಟ್ಟಿಂಗ್ ಪ್ಲ್ಯಾಂಟನ್ನ ಆ್ಯಡ್ ಮಾಡಿ ಅಲ್ಲಿಗೆ ಕವರ್ ಮಾಡಿ ಈಗ ಚಿಪ್ಸನ್ನು ಹಾಕ್ಕೊಳ್ತಾ ಇರೋದು. ಯಾಕೆ ಅಂದರೆ ಕಂಪ್ಲೀಟಾಗಿ ರಿಪೋರ್ಟಿಂಗ್ ಆದ ತಕ್ಷಣವೇ ಪಾಟನ್ನ ವಾಶ್ ಮಾಡೋದಿಲ್ಲ. ಒಂದು ಫಿಫ್ಟೀನ್ ಡೇಸಿಂದ ಟ್ವೆಂಟಿ ಡೇಸ್ವರೆಗೂ ಅದು ರೂಟು ಚೆನ್ನಾಗಿ ಪಾಟಿಗೆ ಕವರ್ ಆಗೋವರೆಗೂ ವೆಯ್ಟ್ ಮಾಡಿ ತೊಗೊಂಡು ಬಂದಮೇಲೆ ಅದನ್ನು ವಾಶ್ ಮಾಡಿ, ಮೇಯ್ನ್ ಪಾಟನ್ನ ವಾಶ್ ಮಾಡಿ ಆಮೇಲೆ ಪೆಬಲ್ಸನ್ನು ಹಾಕ್ಕೊಳ್ತಿರ್ಬೋದು. ಈಗ ಲೀಫ್ ಆಗಿರ್ಬೋದು, ಪಾಟ್ ಆಗಿರ್ಬೋದು, ವಾಶ್ ಮಾಡಿ ಚಿಪ್ಸನ್ನು ಹಾಕ್ಕೊಳ್ತಿರೋದ್ರಿಂದ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಇನ್ನೊಂದು ಎಕ್ಸ್ಟ್ರಾ ನೀರಂದರೆ ಜಸ್ಟ್ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಣ್ಣು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಸ್ಪ್ರೆಡ್ ಆಗೋದಿಲ್ಲ. ಆಮೇಲೆ ಲಿಮಿಟೆಡ್ ನೀರಲ್ವ, ಅದರಲ್ಲೂ ಮನಿ ಪ್ಲ್ಯಾಂಟಿಗೆ ಫಿಫ್ಟೀನ್ ಡೇಸು ಇಲ್ಲ ಮಂತ್ವರೆಗೂ ಕೂಡ ಮ ರೈನಿ ಸೀಸನಲ್ಲಿ ಒಂದು ಮಂತ್ವರೆಗೂ ಕೂಡ ನೀರು ಹಾಕಿಲ್ಲ ಅಂದರೆ ಪ್ಲ್ಯಾಂಟ್ ಏನೂ ಡ್ಯಾಮೇಜ್ ಆಗೋದಿಲ್ಲ. ಈಗ ಸಮ್ಮರಲ್ಲಿ ಅಷ್ಟೇ ಒಂದು ಫಿಫ್ಟೀನ್ ಡೇಸು ಒಂದು ವೀಕಿಗೆ ಒಂದು ಸಲ ಹಾಕ್ಕೊಳ್ಬೇಕು. ಅದರಲ್ಲೂ ಪಾಟ್ ಮಿಕ್ಸ್ ಯಾವ ರೀತಿ ತೊಗೊಂಡಿರ್ತೀವಿ ಅದ್ರ ಮೇಲೆ ವಾಟರ್ನ ಅದು ಪ್ಲ್ಯಾಂಟ್ ಕೇಳುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಕೊಕೊಪಿಟ್ ಆಗಿರ್ಬೋದು, ಮಣ್ಣಾಗಿರ್ಬೋದು. ಈಗ ಹೇಳ್ದೆ ನಾನು ಒಂದು ಕೆ ಜಿ ಮಣ್ಣಿಗೆ ಅರ್ಧ ಕೆ ಜಿಯಷ್ಟು ಕೊಕೊಪಿಟ್ ಹಾಕ್ಕೊಂಡಿದ್ದೀನಿ ಅಂದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ಒಂದು ಮಂತ್ವರೆಗೂ ಓಕೆ ಅಂತ ನೀರನ್ನು ಹಾಕ್ಕೊಳ್ಬೋದು. ಈಗ ಕಂಪ್ಲೀಟಾಗಿ ಮಣ್ಣಲ್ಲಿ ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ವೀಕಿಗೆ ಒಂದು ಸಲನಾದ್ರು ನೀರನ್ನು ಕೇಳ್ತಾ ಇರುತ್ತೆ ಪ್ಲ್ಯಾಂಟು. ಈಗ ಅಂದರೆ ಕೊಕೊಪಿಟ್ಟಲ್ಲಿ ಆದಷ್ಟು ನೀರಿನ ಅಂಶನ ಹಿಡಿದಿಟ್ಕೊಳ್ಳುತ್ತೆ ಕೊಕೊಪಿಟ್ಟು. ಹಾಗಾಗಿನೇ ಪ್ಲ್ಯಾಂಟಿಗೆ ಬೇಕಾದಾಗ ಅದನ್ನು ಸ್ಪ್ರೆಡ್ ಮಾಡ್ತಾ ಹೋಗುತ್ತೆ. ಆರ್ಡರು ಕೂಡ ತುಂಬ ಹತ್ರದಲ್ಲೇ ಇರೋದ್ರಿಂದ ಮತ್ತೆ ಎಕ್ಸ್ಟ್ರಾ ಪ್ಯಾಕಿಂಗ್ ಕೂಡ ಮಾಡ್ಕೊಳ್ತಾ ಇಲ್ಲ, ಟ್ರಾನ್ಸ್ಪರೆಂಟಾಗಿಯೇ ಪ್ಯಾಕಿಂಗ್ನ ಮಾಡಿ ಅವರಿಗೆ ತಲುಪಿಸ್ತಾ ಇರೋದು. ಯಾವುದೇ ರೀತಿಯ ಪ್ಲ್ಯಾಂಟ್ ಆಗಿರ್ಬೋದು, ಒಂದು ಪಾಟಿಂದ ಇನ್ನೊಂದು ಪಾಟಿಗೆ ಶಿಫ್ಟ್ ಮಾಡೋದಾಗಿರ್ಬೋದು, ಕಟ್ಟಿಂಗ್ ಪ್ಲ್ಯಾಂಟನ್ನು ಅದು ಪಾಟಿಗೆ ಅರೇಂಜ್ ಮಾಡೋದಾಗಿರ್ಬೋದು ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಯಾವ ರೀತಿ ಅರೇಂಜ್ ಮಾಡಿದ್ದು ಚೆನ್ನಾಗಿ ಗ್ರೋತಿಂಗ್ನ ಸ್ಟಾರ್ಟ್ ಮಾಡುತ್ತಾ ಪ್ಲ್ಯಾಂಟು, ಆ ಪಾಟಿಗೆ ಮ್ಯಾಚ್ ಆಗುತ್ತಾ, ಪೆಬಲ್ಸು ಕೂಡ ಅವರಿಗೆ ಇಷ್ಟ ಆಗುತ್ತೋ, ಪಾಟ್ ಸೈಜ್ ಆಗಿರ್ಬೋದು, ಅವರಿಗೆ ಯಾವುದೇ ಅವರು ಕೊಟ್ಟಿರುವಂಥ ಅಮೌಂಟಿಗೆ ಅವರಿಗೆ ವರ್ತ್ ಅಂತ ಅನ್ನಿಸ್ಬೇಕಲ್ವ. ಹಾಗಾಗಿನೇ ಪಾಟ್ ಸೈಜ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಪೆಬಲ್ಸನ್ನು ಯೂಸ್ ಮಾಡೋದಾಗಿರ್ಬೋದು, ಪಾಟಲ್ಲಿರುವಂತಹ ಪ್ಲ್ಯಾಂಟ್ ಅರೇಂಜ್ ಮಾಡಿ ಕಂಪ್ಲೀಟಾಗಿ ಅವರಿಗೆ ತಲುಪಿಸಿದ್ದಾಯಿತು. ಒಂದು ಟಾಸ್ಕ್ ನಮ್ಮದು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಮನಿ ಪ್ಲ್ಯಾಂಟ್ ಬಗ್ಗೆ ಎಷ್ಟು ಮಾಹಿತಿನ ತಿಳಿಸ್ಕೊಟ್ರು ಸಾಲಲ್ಲ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ ಒಂದು ವ್ಯಕ್ತಿತ್ವನ ಯಾವ ರೀತಿ ನಾವು ಜಡ್ಜ್ ಮಾಡ್ತೀವಿ ಅದೇ ರೀತಿ ಪ್ಲ್ಯಾಂಟ್ಗಳು ಕೂಡ ಒಂದೊಂದು ವ್ಯಕ್ತಿಗಳಿದ್ದಂಗೆ ಆ ವ್ಯಕ್ತಿತ್ವನ ತಿಳಿಸ್ಕೊಡ್ಬೇಕಾದ್ರೆ ನಮಗೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಎಷ್ಟು ವಿಚಾರಗಳಿರುತ್ತೆ ಅಂದರೆ ಒಂದೊಂದು ಪ್ಲ್ಯಾಂಟ್ ಬಗ್ಗೆ ಸಾವಿರಾರು ವಿಚಾರಗಳನ್ನು ಹಂಚ್ಕೊಳ್ಬೋದು ಅಂತಲೇ ಹೇಳ್ಬೋದು. ಗಾರ್ಡನಿಂಗ್ ಅನ್ನೋದು ತುಂಬ ಇಷ್ಟಪಟ್ಟು ಮಾಡ್ತಾ ಇರುವಂಥ ಕೆಲಸ ನಂದು. ಅದರಲ್ಲೂ ನಾನು ಕೂಡ ನಿಮಗೆ ತಿಳಿಸ್ಕೊಡೋದ್ರ ಜೊತೆಗೆ ನಾನು ಅತಿ ಹೆಚ್ಚು ವಿಷಯಗಳನ್ನು ಗಿಡಗಳ ಬಗ್ಗೆ ತಿಳ್ಕೊಳ್ತಿರೋದು ನನಗಂತೂ ತುಂಬಾ ಖುಷಿ ಕೊಟ್ಟಿದ್ದೆ. ನನಗೆ ಎಷ್ಟು ತಿಳಿದಿದೆ ಯಾವುದೇ ಪ್ಲ್ಯಾಂಟ್ ಬಗ್ಗೆ ಆಗಿರ್ಬೋದು ಕಂಪ್ಲೀಟಾಗಿ, ಅದರಲ್ಲೂ ಪ್ರಾಂಪ್ಟಾಗಿ ನಾನು ಯಾವುದೇ ರೀತಿಯ ಫರ್ಟಿಲೈಸರ್ ಯೂಸ್ ಮಾಡ್ಬೋದು, ಸ್ಪ್ರೇನ ಯೂಸ್ ಮಾಡ್ಬೋದು, ಯಾವ ರೀತಿ ರಿಪೋರ್ಟಿಂಗ್ ಮಾಡ್ತೀನಿ ಎಲ್ಲ ನಾನು ಟ್ರಾನ್ಸ್ಪರೆಂಟಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಯಾವುದೇ ರೀತಿಯ ಚೇಂಜಸ್ ಇಲ್ಲ. ಯಾಕೆ ಅಂದರೆ ಯಾವುದನ್ನು ಕೂಡ ಈ ರೀತಿ ಮಾಡಿ ಅಂತ ಇನ್ಫಾರ್ಮೇಷನ್ನ ಕೊಡ್ತಾ ಇಲ್ಲ. ಯಾಕೆ ಅಂದರೆ ಒಂದು ಗಿಡನ ತೊಗೊಂಡು ಹೋದ್ಮೇಲೆ ನರ್ಸರಿಯಿಂದ ನೀವು ಕೂಡ ತುಂಬ ಇಷ್ಟಪಟ್ಟು ಗಿಡನ ಪರ್ಚೇಸ್ ಮಾಡಿ ತೊಗೊಂಡೋಗಿ ತುಂಬ ಹೆಲ್ದಿಯಾಗಿ ಬರಬೇಕು ಅಂತ ಹಾಕ್ಕೊಳ್ತಾ ಇರ್ತೀರ. ಈಗ ನಾವು ಯಾವುದೇ ರೀತಿಯ ತಪ್ಪು ಮಾಹಿತಿ ಕೊಡೋದ್ರಿಂದ ಏನಾಗುತ್ತೆ, ನಿಮಗೆ ಗಿಡ ಹಾಳಾಗ್ಬೋದು. ಹಾಗಾಗಿ ತುಂಬ ಸರಳವಾಗಿ ಯಾವ ರೀತಿ ರಿಪೋರ್ಟಿಂಗ್ ಮಾಡ್ಕೊಳ್ಳೋದು, ಯಾವ ರೀತಿ ಕೇರ್ನ ತಗೊಳ್ಳೋದು, ಯಾವ ರೀತಿ ಫರ್ಟಿಲೈಸರ್ನ ಯೂಸ್ ಮಾಡೋದು ಅನ್ನೋ ಇನ್ಫಾರ್ಮೇಷನ್ನ ನಾನು ತಿಳಿಸ್ತಾ ಇರ್ತೀನಿ. ಅದರಲ್ಲೂ ನೀವು ಯಾವ್ಯಾವ ಪ್ಲ್ಯಾಂಟಿಗೆ ಯಾವ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು, ಫರ್ಟಿಲೈಸರ್ ಹಾಕ್ಕೊಳ್ಬೇಕಾದ್ರೆ ಒಂದು ರೀತಿಯ ಫರ್ಟಿಲೈಸರ್ ಎಲ್ಲದಕ್ಕೂ ಕೂಡ ಚೂಸ್ ಆಗುತ್ತಾ ಅಂತಲೂ ತಿಳ್ಕೊಬೇಕು. ಸ್ಪ್ರೇಗಳಾಗಿರ್ಬೋದು ಒಂದೇ ರೀತಿಯಾಗಿಯೇ ಮೇಂಟೆನೆನ್ಸ್ನ ಮಾಡ್ತಾ ಬನ್ನಿ. ಗಾರ್ಡನಿಂಗ್ ಅನ್ನೋದು ಇವಾಗಿನ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಆದ ಕಾರಣದಿಂದ ನೀವು ನರ್ಸರಿಯಿಂದ ತಂದಮೇಲೆ ಗಿಡಗಳನ್ನು ಹಾಳು ಮಾಡ್ಕೊಳ್ಳೋದು, ಗಾರ್ಡನ್ ಮೇಲೆ ಇಂಟ್ರೆಸ್ಟನ್ನೇ ಕಳ್ಕೊಳ್ಳೋ ಬದಲಿಗೆ ಗಾರ್ಡನ್ ಮಾಡೋಕ್ಕಿಂತ ಮೊದಲು ಟಿಪ್ಸ್ಗಳನ್ನು ತಿಳ್ಕೊಳೋದಾಗಿರ್ಬೋದು. ಫಸ್ಟು ಗಾರ್ಡನಿಂಗ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಅದ್ರ ಬಗ್ಗೆ ಸ್ವಲ್ಪನಾದರೂ ತಿಳ್ಕೊಂಡು ನೀವು ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿಕೊಂಡ್ರೆ, ಅದರಲ್ಲೂ ಮೇಯ್ನಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಫರ್ಟಿಲೈಸರ್ ಮತ್ತು ಸ್ಪ್ರೇಗಳನ್ನು ನೀವು ರೆಡಿ ಇಟ್ಕೊಂಡೇ ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಿ. ಆವಾಗ ಯಾವುದೇ ರೀತಿಯ ಪ್ಲ್ಯಾಂಟ್ಗಳನ್ನು ಕೂಡ ಹಾಳು ಮಾಡ್ಕೊಳ್ಳೋದಿಲ್ಲ. ಗಾರ್ಡನ್ ಮೇಲಿರುವಂಥ ಇಂಟ್ರೆಸ್ಟು ಕೂಡ ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ, ಬಿಟ್ಟರೆ ಕಡಿಮೆ ಅಂತೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಮನಿ ಪ್ಲ್ಯಾಂಟ್ ಬಗ್ಗೆ ಕೆಲವೊಂದು ವಿಷಯಗಳನ್ನ ಹೇಳಿದ್ದೀನಿ. ಅದ್ರ ಜೊತೆಗೆ ರಿಟರ್ನ್ ಗಿಫ್ಟನ್ನು ಯಾವ ರೀತಿ ಕೊಡ್ತೀವಿ ಅಂತಲೂ ಹೇಳಿದ್ದೀವಿ. ಪಾಟ್ ಸೈಜು ಈಗ ನಾನು ತೊಗೊಂಡಿರುವಂತಹ ಪಾಟಲ್ಲಿ ನಾನೀಗ ನಿಮಗೆ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ವೈಟ್ ಕಲರ್ ಪಾಟ್ಗಳು. ಒಂದೊಂದು ಸೈಜ್ ಮೇಲೆ ಫೈವ್ ರುಪೀಸು ಟೆನ್ ರುಪೀಸು ಅಷ್ಟೇ ವೇರಿಯೇಷನ್ ಆಗೋದು. ಒನ್ ಟ್ವೆಂಟಿವರೆಗೂ ಅಷ್ಟೇ. ವೈಟ್ ಪಾಟಲ್ಲಿ ನಿಮಗೆ ಏಯ್ಟಿಯಿಂದ eighty rupees, ninety rupees, hundred rupees, one twenty, one thirty ಈ ಈ ರೇಂಜಲ್ಲಿ ಇದೆ ರಿಟರ್ನ್ ಗಿಫ್ಟಿಗೆ ಕೊಡುವಂತಹ ಪಾಟ್ಗಳು. ವಿತ್ ಪ್ಲ್ಯಾಂಟ್ ಆದರೆ ನಿಮಗೆ ಮನಿ ಪ್ಲ್ಯಾಂಟ್ಗಳೆಲ್ಲಾದರೆ ಫಿಫ್ಟಿ ರುಪೀಸಿಗೆ ಸಿಗುತ್ತೆ. ಈಗ ಒಂದು ಪ್ಲ ಮನಿ ಪ್ಲ್ಯಾಂಟ್ ತೊಗೊತೀನಿ ಅಂದರೆ ಎರಡು ಪಾಟಿಗೆ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಒಂದು ಪಾಟಿನ ಅಮೌಂಟಲ್ಲಿ ಎರಡು ಸೆರಾಮಿಕ್ ಪಾಟ್ಗಳಿಗೆ ಹಾಕಿಸ್ಕೊಳ್ಬೋದು. ಈ ರೀತಿ ರಿಟರ್ನ್ ಗಿಫ್ಟ್ಗಳು ನಿಮಗೆ ತುಂಬ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಚಿಪ್ಸ್ ಮತ್ತು ಸ್ಟೋನ್ಸನ್ನು ಹಾಕ್ತೀನಿ ಅಂದರೆ ಒಂದು ಕೆ ಜಿ ಚಿಪ್ಸನ್ನು ತೊಗೊಂಡ್ರೆ ಮಿನಿಮಮ್ ಒಂದು ಟ್ವೆಂಟಿ ಫೈವ್ ಪ್ಲ್ಯಾಂಟಿಗೆ ಆಗುತ್ತೆ, ಇಲ್ಲ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಪ್ಲ್ಯಾಂಟಿಗೆ ಆಗುತ್ತೆ. ಇನ್ನು ನಿಮಗೆ ತರ್ಟಿ ರುಪೀಸಿಂದ ಚಿಪ್ಸ್ ಆಗಿರ್ಬೋದು ಮತ್ತು ಪೆಬಲ್ಸ್ ಆಗಿರ್ಬೋದು ಸ್ಟಾರ್ಟ್ ಆಗಿ ಮತ್ತು ಫಿಫ್ಟಿವರೆಗೂ ಇದೆ. ಅಂದರೆ ಕಲರ್ ಕಾಂಬಿನೇಷನ್ ಮೇಲೆ, ಸೈಜ್ ಮೇಲೆ ಅಷ್ಟೇ ಡಿಫ್ರೆಂಟ್ ಆಗೋದದು. ಡಿಫ್ರೆನ್ಸ್ ಅಲ್ಲಿಗಷ್ಟೇ ನಿಮಗೆ ತೋರಿಸುತ್ತೆ. ಅದು ಬಿಟ್ಟರೆ ಆಲ್ಮೋಸ್ಟ್ ತರ್ಟಿ ರುಪೀಸಿಂದ ಫಾರ್ಟಿ ರುಪೀಸ್, ಫಿಫ್ಟಿ ಹೈಯೆಸ್ಟ್ ಅಂದರೆ ಕೆ ಜಿ ತೊಗೊಳ್ತೀನಿ ಅಂದರೆ ಸ್ಟೋನ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಎರಡೂ ಕೂಡ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಪ್ಲ್ಯಾಂಟ್ ಜೊತೆಗೆ ಹೊಸ ಇನ್ಫಾರ್ಮೇಷನ್ನ ತೊಗೊಂಬರ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.